ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಏಕಾಂಗಿ ನೃತ್ಯ ಸ್ಪರ್ಧೆ, ಸೋಲೋ ಡಾನ್ಸ್ ಸ್ಪರ್ಧೆ, ರಾಜ್ಯ ಮಟ್ಟದ ಸೋಲೋ ಡಾನ್ಸ್ ಸ್ಪರ್ಧೆಯ ಸಮಾಧಾನಕರ ಬಹುಮಾನ.
ಸಾಹಿಲ್ ತೆರೇಕರ್, ಬೆಳಗಾವಿ.
ಇವರಿಗೆ ಎರಡು ಸಾವಿರ ರೂಪಾಯಿಗಳ ನಗದು ಬಹುಮಾನ ಗಣ್ಯರಿಂದ.
ಸಾಯಿಲ್ ತೆರೇಕರ್.
ರಾಜ್ಯ ಮಟ್ಟದ ಏಕಾಂಗಿ ನೃತ್ಯ ಸ್ಪರ್ಧೆಯ ಫಲಿತಾಂಶ ಘೋಷಣೆ. ಎಂ ಕೊಂಗರಿ, ಬೆಳಗಾವಿ ಇವರಿಗೆ ಸಿಗ್ತಾ ಇದೆ ಹದಿನೈದು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಜೊತೆಗೆ ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ನ ಆಕರ್ಷಕವಾದ ಟ್ರೋಫಿ. ರಿಷಬ್ ಗೊಡಚಿ ಇವರಿಗೆ ಸಿಗ್ತಾ ಇದೆ ಇಪ್ಪತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ನ ಆಕರ್ಷಕವಾದ ಟ್ರೋಫಿ.
ಇದೀಗ ವೇದಿಕೆ ಮೇಲೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನದೊಂದಿಗೆ ಸಮಾಧಾನಕರ ಬಹುಮಾನವನ್ನ ಪಡೆದಿರುವಂತಹ ಎಲ್ಲ ಸ್ಪರ್ಧಾಳುಗಳಿಗೆ ಸತೀಶ್ ಜಾರಕಿಹೊಳಿ ಫೌಂಡೇಶನ್ನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಅಭಿನಂದನೆಗಳು. ದ್ವಿತೀಯ ಬಹುಮಾನ.
ತಸ್ಮಿಯಾ ಹಾಗೂ ಸಂಗಡಿಗರು, ಎಂಎಂಡಿಆರ್ಎಸ್ ಮೂಡಲಗಿ.
ಇವರಿಗೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಜೊತೆಗೆ ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸದ ಆಕರ್ಷಕವಾದ ಟ್ರೋಫಿ.
ತಸ್ಮಿಯಾ ಹಾಗೂ ಸರು, ಎಂಎಂಡಿಆರ್ಎಸ್ ಮೂಡ್ ವಿವಿಧ ರಾಜ್ಯಗಳನ್ನ ಪ್ರತಿನಿಧಿಸಿ ಅತ್ಯಂತ ಅದ್ಭುತವಾಗಿ ಆ ರಾಜ್ಯದ ಕಲೆಯನ್ನ ಪ್ರದರ್ಶಿಸಿದಂತಹ ಎಲ್ಲ ತಂಡಗಳಿಗೂ ಅಭಿನಂದನೆಗಳನ್ನ ಸಮರ್ಪಿಸ್ತಾ ಇದ್ದೇವೆ. ಇನ್ನು ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ಪ್ರೌಢಶಾಲಾ ವಿಭಾಗದ ಜಾನಪದ ನೃತ್ಯ ಸ್ಪರ್ಧೆಯ ಪ್ರಥಮ ಬಹುಮಾನ ವಿಜೇತ ತಂಡ.
ಶ್ರಾವಣಿ ಬಣಗಾರಿ ಹಾಗೂ ಸಂಗಡಿಗರು, ಶ್ರೀ ಶಂಕರಲಿಂಗ ಪ್ರೌಢಶಾಲೆ, ಗೋಕಾಕ್.
ಇವರಿಗೆ ಐವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಜೊತೆಗೆ ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಆಕರ್ಷಕವಾದ ಟ್ರೋಫಿ.
ನಮ್ಮೆಲ್ಲರ ಪ್ರೀತಿಯಾದ ಚಪ್ಪಾಳೆ.
ಸತತವಾಗಿ
ಸತತ ನಾಲ್ಕನೆಯ ಬಾರಿಗೆ ಪ್ರಥಮ ಸ್ಥಾನವನ್ನ ಪಡೆದಿರುವಂತಹ ಈ ಒಂದು ತಂಡ ಶ್ರಾವಣಿ ಬಣಗಾರಿ ಹಾಗೂ ಸಂಗಡಿಗರು, ಶ್ರೀ ಶಂಕರಲಿಂಗ ಪ್ರೌಢಶಾಲೆ, ಗೋಕಾಕ್ ಇವರಿಗೆ.
ಸತತವಾಗಿ.
ಸತತವಾಗಿ ನಾಲ್ಕವನ್ನ ಪಡೆದಿರುವಂತಹ ಶಂಕರ್ಲಿಂಗ ಪ್ರೌಢಶಾಲೆಯ ತಂಡ ಇದು. ಜೋರಾದ ಚಪ್ಪಾಳೆ ಬರಲಿ ಈ ತಂಡಕ್ಕೆ.
ಮೇಲೆ ಪರ್ಫಾರ್ಮೆನ್ಸ್ ಕೊಟ್ಟು ತೃತೀಯ ಬಹುಮಾನವನ್ನ ಗಿಟ್ಟಿಸಿಕೊಂಡಂತಹ ತಂಡ ಇದು. ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ ಕೊಣ್ಣೂರಿನ ಅರ್ಪಿತಾ ಮುನ್ನೋಳಿ ಹಾಗೂ ಸಂಗಡಿಗರಿಗೆ ಸಿಗ್ತಾ ಇದೆ ಇಪ್ಪತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ದ್ವಿತೀಯ ಬಹುಮಾನ ವಿಜೇತ ತಂಡಕ್ಕೆ ಸಿಗ್ತಾ ಇದೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನದೊಂದಿಗೆ ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ ನ ಆಕರ್ಷಕವಾದ ಟ್ರೋಫಿ. ಸಮೂಹ ನೃತ್ಯ ಸ್ಪರ್ಧೆಯ ಪ್ರಥಮ ಬಹುಮಾನ
ಭೂಮಿಕಾ ನಾಯಕ್ ಹಾಗೂ ಸಂಗಡಿಗರು, ಆಕ್ಸ್ಫರ್ಡ್ ಶಾಲೆ ಗೋಕಾಕ್.
ಇವರಿಗೆ ಐವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಜೊತೆಗೆ ಇಪ್ಪತ್ತೊಂದನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್
ಆಕರ್ಷಕವಾದ ಟ್ರೋಫಿ. ತಮ್ಮೆಲ್ಲರ ಪ್ರಾರಂಭವಾಗ್ತಾ ಇದೆ. ಭಾಗವಹಿಸಿದಂತ ಎಲ್ಲ ಸ್ಪರ್ಧಾಳುಗಳ ಗಮನಕ್ಕೆ, ತಾವು ಬೇಗನೆ ಬಂದು ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆ ಆಗಿತ್ತು. ಪ್ರಥಮ ಬಹುಮಾನ ವಿಜೇತ ಭೂಮಿಕಾ ನಾಯ್ಕ್ ಹಾಗೂ ತಂಡಕ್ಕೆ ಅಭಿನಂದನೆಗಳು.